ವಿಜಯಪುರದಲ್ಲಿ ಸಚಿವ ಎಂಬಿ ಪಾಟೀಲ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಬಚಾವತ್ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ 300 ಟಿಎಂಸಿ ಹಂಚಿಕೆ ಆಗಿದೆ. ಇನ್ನು ಅದರಲ್ಲಿ 95 ಟಿಎಂಸಿ ಭೀಮಾ ನದಿಗೆ ಬಳಸಬೇಕು. ಆದರೆ ಅವರು ಅನೇಕ ಡೈವರ್ಷನ್ ಸೇರಿದಂತೆ ಸಣ್ಣ ಸಣ್ಣ ಬ್ಯಾರೇಜ್ ಅನ್ನ ಮಾಡಿದ್ದಾರೆ. ಇನ್ನು ಸೀನಾದಲ್ಲಿ 1 ಲಕ್ಷ ಕ್ಯೂಸೆಕ್ ಇದೆ. ಏಕಾಏಕಿ ಸೀನಾ ನದಿಯಿಂದ ನೀರು ಬಂದ ಪರಿಣಾಮ ಹಾನಿ ಉಂಟಾಗ್ತದೆ. ಇನ್ನು ಭೀಮಾ ನದಿ ತೀರದಲ್ಲಿ ಪ್ರವಾಹ ಕೂಡ ಬಂದಿದ್ದು, ಈ ವಿಚಾರವಾಗಿ ಸಿಎಂ ಅವರೊಟ್ಟಿಗೆ ಚರ್ಚೆ ಕೂಡ ಮಾಡ್ತಿದ್ದಾವೆ. ಹೀಗಾಗಿ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಕೊಡದೆ ಈ ವಿಚಾರವಾಗಿ ಚರ್ಚೆ ಮಾಡ್ತಿದ್ದೇನೆ. ಇನ್ನು ಆಲ್ಮಟ್ಟಿ ಜಲಾಶಯ ಎತ್ತರದಿಂದ ಮಹಾರಾಷ್ಟ್ರಕ್ಕೆ ಯಾವುದೇ ರೀತಿಯ ಹಾನಿ ಇಲ್ಲ. ಇನ್ನು ಈ ವಿಚಾರವಾಗಿ ಈಗಾಗಲೇ 2 ಕಮಿಷನ್ಗಳು ರಿಪೋರ್ಟ್ ಕೊಟ್ಟಿದೆ ಎಂದು ಅವರು ತಿಳಿಸಿದ್ದಾರೆ.
ಬಚಾವ್ ತೀರ್ಪಿನಲ್ಲಿ ಮಹಾರಾಷ್ಟ್ರಕ್ಕೆ 300 TMC ಇವತ್ತು 300 TMC ಇವತ್ತು ಹಂಚಿಕೆ ಆಗಿದೆ. ಅದರಲ್ಲಿ 95 TMC Bima ಬೇಸಿನಲ್ಲಿ, ಫ್ಲ್ಯಾಂಕ್ನಲ್ಲಿ ಭೀಮಾ ಇದನ್ನು 95 TMCಗಿಂತ ಜಾಸ್ತಿ ಬಳಸ್ಕೋಬಾರ್ದಲ್ಲಿ. ಆದರೆ ಅವರು ಅನೇಕ, ನಾನು ಹೇಳಿದ್ನಲ್ಲ ಡೈವರ್ಷನ್ಸನ್ನು, ಅಲ್ಲಿಷ್ಟು ಕಾಪಿನೂ ಕೊಡ್ತೀನಿ ನಿಮ್ಗೆ, ಅನೇಕ ಡೈವರ್ಷನ್ಸ್ನ, ಭೀಮಾ ಸೀನಾ ಡೈವರ್ಷನ್ಸು, ಇನ್ನೊಂದು ಲಿಫ್ಟ್ ಇರಿಗೇಷನ್ ಸ್ಕೀಮ್ ಸುಮಾರು 21 TMC ಅಷ್ಟು, ಇದು 17 TMC, ಮತ್ತು ಸಣ್ಣ ಸಣ್ಣ ಬ್ಯಾರೇಜಸ್ಗಳು ಹೀಗೆಲ್ಲನೂ ಕೂಡ ಮಾಡಿ ಸುಮಾರು KNNL ಟೀಮ್ನವರೇ ಇದು ಮಾಡಿದ್ದೆ. ನಾನು ವರದಿ ನಾನು ಹೇಳ್ತೀನಿ, ಅದನ್ನು ನಾನು ಅಂದಾಗೇನೆ ಏನು ಹೇಳ್ತಾ ಇಲ್ಲ. KNNL ಅವರು ಹಿಂದೆ 2007ರಲ್ಲಿ ಒಂದು ದಿವಸ ಹೋಗಿ ಅಸಹಕಾರದ ಮಧ್ಯನೂ ಕೂಡ ಅವರು ಸಮೀಕ್ಷೆ ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಜಾಸ್ತಿ ಇರ್ಬೋದು ಅದು, ಆದರೆ ಅವ್ರಿಗೇನು ಕಂಡು ಬಂದಿದ್ದನ್ನು ಅವ್ರು ಹೇಳಿದ್ದಾರೆ. ಸುಮಾರು 49.5 ಅಂದರೆ 50 TMC, ಸುಮಾರು 50 TMC ಅಂಥೇಳಿ ಅನಧಿಕೃತ CWC central water commission ಕೇಂದ್ರ ಜಲ ಮಂಡಳಿಯಿಂದ ಪರವಾನಗಿ ತಗೊಳ್ಳೋದೆ ಅವ್ರು ಕಟ್ಟಿದ್ದಾರೆ ಅಂತೇಳಿ. ಆಮೇಲೆ ಸೀನಾದಲ್ಲಿರುವಂಥದ್ದು 1 ಲಕ್ಷ ಕ್ಯೂಸೆಕ್ಸು. ಈಗ ನಮಗೆಲ್ಲ ಮಾನಿಟ್ರಿಂಗ್ ಇಲ್ಲ. ಆ ಎಲ್ಲ ಏನು ಅವರು ಡ್ಯಾಮ್ಗಳನ್ನೆಲ್ಲ ಕಟ್ಕೊಂಡು ಏನು ಅನಧಿಕೃತ ಇದನ್ನು ಕಟ್ಕೊಂಡಿದ್ದಾರೆ, ಸ್ಟೋರೇಜ್ ಕಟ್ಕೊಂಡಿದ್ದಾರೆ, ಅಲ್ಲಿಂದ ಸಡನ್ನಾಗಿ ನೀರು ಬಿಟ್ಬಿಡ್ತಾರೆ, ಅದು ಗೊತ್ತಾಗೋದಿಲ್ಲ ಅವತ್ತೊಂದು ದಿವಸ. ಇದೆಲ್ಲವೂ ಬಂದು ಪ್ರೆಷರ್ ಇವತ್ತೊಂದು ದಿವಸ ನಮಗೆ ಭೀಮಾ ನದಿಯಲ್ಲಿ ನಮ್ಮಲ್ಲಿ ಅವ್ರಿಗೂ ಕೂಡ ಆಗಿದೆ, ಹಾನಿಯಾಗಿದೆ, ಇಲ್ಲಂತಲ್ಲ. ನಮ್ಮಲ್ಲಿ ಸೊನ್ನ ಬ್ಯಾರೇಜ್ದಲ್ಲಿ ಇದೆಲ್ಲನೂ ಕೂಡ ಬಿಲ್ಡಪ್ ಆಗಿಬಿಡ್ತದೆ. ಉಜ್ಜಿನಿ ಆದಾಗ ನಮ್ಗೆ ಭೀಮಾ ಇದರಲ್ಲಿ ಎಲ್ಲ ಕಡೆಯಿಂದ ಆಗ್ತದೆ. ಆದರೆ ಸೋನಾ ಸಹ ಫಸ್ಟ್ ಟೈಮ್ ಇದು ಆಗಿರುವಂಥದ್ದು. ಮಹಾರಾಷ್ಟ್ರ ಭಾಳಷ್ಟು ಕಡೆ ಇದೆಲ್ಲವನ್ನು ಕೂಡ ಒಂದು ಸಹ ಅಕ್ರಮ ಸ್ಟೋರೇಜಸ್ಸನ್ನು, ಲಿಂಕನ್ನು ಇದೆಲ್ಲನೂ ಕೂಡ ಮಾಡ್ಕೊಂಡಿದ್ದಾರೆ. 2007ರಲ್ಲೇ ಒಂದು ಸಹ ರಿಪೋರ್ಟ್ ಒಂದು ಸಹ ಇದೆಲ್ಲ ಹಾಗೆ ಒಂದು ಸಹ KNL submit ಮಾಡಿದ್ದಾರೆ. ಇದ್ರ ಬಗ್ಗೆ ಮತ್ತೆ ಇನ್ನೊಮ್ಮೆ ನಾವು ಏನು ಇದು ಮಾಡಬೇಕು. ನಾನು ಜಲಸಂಪನ್ಮೂಲ ಸಚಿವರಿಗೆ, ಮುಖ್ಯಮಂತ್ರಿಗಳ ಜೊತೆ ಅದನ್ನು ಚರ್ಚೆ ಮಾಡ್ತೀನಿ. ಚರ್ಚೆ ಮಾಡಿ ಇದನ್ನು ಮುಂದೆ ನಮ್ಮ ಜನರಿಗೆ, ಕರ್ನಾಟಕಕ್ಕೆ ಅನ್ಯಾಯ ಆಗಬಾರ್ದು, ಅವತ್ತೊಂದು ದಿವಸ ಆ ದಿಶೆಯಲ್ಲಿ ಇವತ್ತೊಂದು ದಿವಸ ಆ ಪ್ರಯತ್ನಗಳೆಲ್ಲ ಮಾಡ್ತೀವಿ.
ಒಂದು ಕಡೆ ಭೀಮಾದಲ್ಲಿ ಮತ್ತು ಕೃಷ್ಣದಲ್ಲಿ ಮಾಡ್ತಾರೆ ಸರ್. ನಮ್ಮ ಆಲ್ಮಟ್ಟಿ ಡ್ಯಾಮ್ ಎತ್ತರ ಮಾಡೋಕ್ಕೆ ಅವರು ಕಾನೂನನ್ನು ಮುಂದಿಡ್ತಾರೆ.
ಆಲ್ಮಟ್ಟಿ ಅಣೆಕಟ್ಟು ಈಗಾಗಲೇ ಭೀಮಾದ ಬೇರೆ, ಇವ್ರದ್ದು ಇಲ್ಲಿಗಲ್ಲು, ನಮ್ಮದು ಲೀಗಲ್. ಆಲ್ಮಟ್ಟಿ ಇದರಲ್ಲಿ ಈಗಾಗಲೇ ಟ್ರಿಬ್ಯುನಲ್ ಅವಾರ್ಡ್ ಕೊಟ್ಟಿದೆ. ಸ್ಪಷ್ಟೀಕರಣ ಅರ್ಜಿ ಕೊಟ್ಟಿದ್ದು, ಗೆಜೆಟ್ ನೋಟಿಫಿಕೇಷನ್ ಆಗಬೇಕಾಗಿದೆ. ಗೆಜೆಟ್ ನೋಟಿಫಿಕೇಷನ್ ಯಾಕಾಗಿಲ್ಲ ಅಂದರೆ ನಾವು ಅಪೀಲ್ ಮಾಡಿದ್ದೆವು. ತೆಲಂಗಾಣನೂ ಕೂಡ SLP ಹಾಕಿದೆ, ನಾವು SLP ಹಾಕಿದ್ದೀವಿ. ಈಗ ಇವತ್ತಿನ ದಿವಸ ನಮಗೆ ಇನ್ನೂ ಥರ ನೋಟಿಫಿಕೇಷನ್ ಆಗಿಲ್ಲ. ಆದರೆ ಅವರು ಏನು ಮಹಾರಾಷ್ಟ್ರದವರು ಇವತ್ತಿನ ದಿವಸ ಈ ನೆಪ ಹೊಡ್ತಿದ್ರು, ಸಾಂಗ್ಲಿ ಕೋಲ್ಹಾಪುರ ಫ್ಲಡ್ ಆಗ್ತದೆ ಅಂತೇಳಿ. ಈಗಾಗಲೇ 2 ಕಮಿಷನ್ಗಳು ಇದು ಅದರಿಂದ ಆಗೋದಿಲ್ಲ ಅಂತೇಳಿ ಕಮಿಷನ್ಗಳು ಸ್ಪಷ್ಟಪಡಿಸಿದ್ದಾರೆ. ಕೋಲ್ಹಾಪುರ ಆಗಲಿ ಸಾಂಗ್ಲಿ ಆಗಲಿ ಫ್ಲಡ್ಡು ಆಲ್ಮಟ್ಟಿ ಅಣೆಕಟ್ಟಿನಿಂದ ಹಿನ್ನೀರಿಂದ ಆಗೋದಿಲ್ಲ ಅನ್ನೋದನ್ನು 2 ಕಮಿಷನ್ಗಳು ರಿಪೋರ್ಟ್ ಕೊಟ್ಟಿದ್ದಾರೆ. ಈಗ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೆ ಅದನ್ನು, ಈಗ ಕಾಪಿನೂ ಕೊಡೋದು ಕೊಡ್ತೀನಿ ನಿಮ್ಗೆ ನೋಡಿ.